ನಮಸ್ಕಾರ, ನಾನು Advocate A B Kadapatti. ಈಗ ತೆಗೆದುಕೊಂಡಿರ್ತಕ್ಕಂಥ ವಿಷಯ ಯಾವುದು ಅಂತಂದ್ರೆ AIBE ಎಕ್ಸಾಮ್ಗಳಿಗೆ ಸಂಬಂಧಿಸಿದ ಕ್ವಶನ್ಸು, ಅದೇ ರೀತಿಯಾಗಿ ಜಡ್ಜ್ ಎಕ್ಸಾಮ್ಗಳಿಗೆ ಸಂಬಂಧಿಸಿದ ಕ್ವಶನ್ಸು, ಅದೇ ರೀತಿಯಾಗಿ APP ಎಕ್ಸಾಮ್ಗಳಿಗೆ ಸಂಬಂಧಿಸಿದ ಕ್ವಶನ್ಸು ಯಾವ ರೀತಿ ಕೇಳಿರ್ತಾರ ಅಂತ ಹೇಳಿ ನಾವು ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ಅದರಲ್ಲಿ ಸ್ವತ್ತು ಹಸ್ತಾಂತರಣ ಅಧಿನಿಯಮದಲ್ಲೇ ಯಾವ ರೀತಿ ಕ್ವಶನ್ಸ್ ಅನ್ನು ಕೇಳಿರ್ತಾರ ಅಂತ ಹೇಳಿ ಭಾಗ 5 ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ಇದರಲ್ಲಿ 21ರಿಂದ 25 ಕ್ವಶನ್ಸ್ ಗಳನ್ನ ಹಾಕಿದ್ದೀನಿ. ಅಂದ್ರೆ ಒಟ್ಟು 5 ಕ್ವಶನ್ಸ್ಗಳು ಇರ್ತಾವ. ಹಾಗಾದ್ರೆ 21ನೇ ಕ್ವಶನ್ ಅನ್ನು ನೋಡೋಣ. ಈ ಅಧಿನಿಯಮದ ಕಲಂ 13 ಏನು ಹೇಳುತ್ತದೆ ಅಂತ ಹೇಳಿ, ಅಂದ್ರೆ ಸ್ವತ್ತು ಹಸ್ತಾಂತರಣ ಅಧಿನಿಯಮದ ಕಲಂ 13 ಏನು ಹೇಳುತ್ತದೆ ಅಂತ ಹೇಳಿ. ಹಾಗಾದ್ರೆ ಆಪ್ಷನ್ಸ್ ಅನ್ನು ನೋಡೋಣ. ಆಪ್ಷನ್ ಎ, ಅದೇ ಹಸ್ತಾಂತರಣದಿಂದ ನಿರ್ಮಿಸಲ್ಪಟ್ಟಿರುವ ಒಂದು ಪೂರ್ವಹಿತ ಸಂಬಂಧಕ್ಕೆ ಬಾಧ್ಯವಾಗಿರುವ ಎಲ್ಲ ಒಂದು ಸ್ವತ್ತಿನ ಹಸ್ತಾಂತರಣದಿಂದಾಗಿ ಆ ಹಸ್ತಾಂತರಣದ ದಿನಾಂಕದಿಂದ ಅಸ್ತಿತ್ವದಲ್ಲಿರುವುದು. ಅದೇ ರೀತಿಯಾಗಿ ಬಿ ಆಪ್ಷನ್ಸ್ ಅನ್ನು ನೋಡೋಣ. ಒಬ್ಬ ವ್ಯಕ್ತಿಯ ಪ್ರಯೋಜನಕ್ಕಾಗಿ ನಿರ್ಮಿಸಲ್ಪಟ್ಟಿದ್ದು. ಅದೇ ರೀತಿಯಾಗಿ ಸಿ ನೋಡೋಣ. ಹಸ್ತಾಂತರಿಯ ಸ್ವತ್ತಿನ ಉಳಿದಿರುವ ಇಡೀ ಹಿತ ಸಂಬಂಧದ ಅದು ಅನ್ವಯವಾಗಿರುವ ಹೊರತು ಅಂತಹ ವ್ಯಕ್ತಿಯ ಪ್ರಯೋಜನಕ್ಕಾಗಿ ನಿರ್ಮಿಸಲಾದ ಸಂಬಂಧವು ಪರಿಣಾಮಿತವಾಗಿರುವುದಿಲ್ಲ. ಅದೇ ರೀತಿಯಾಗಿ ಡಿ ಏನ್ ಹೇಳ್ತದ ಅಂತಂದ್ರೆ ಮೇಲ್ನವು ಎಲ್ಲವೂ. ಇದಕ್ಕೆ ಸರಿಯಾದ ಉತ್ತರ ಡಿ, ಮೇಲ್ನವು ಎಲ್ಲವೂ ಅಂತೇಳಿ ನಾವು ನೋಡ್ಬೋದು. ಅದೇ ರೀತಿಯಾಗಿ 22ನೇ ಕ್ವಶನ್ ಅನ್ನು ನೋಡೋಣ. ಟ್ರಸ್ಟಿಗಳು ಹಸ್ತಾಂತರಿತರಾಗಿದ್ದು ಅವರು ಅಜಾತ ವ್ಯಕ್ತಿಗಳ ಪ್ರಯೋಜನಕ್ಕಾಗಿ ಆ ಸ್ವತ್ತನ್ನ ಹೊಂದಬಹುದೇ ಅಂತ ಹೇಳಿ. ಇದಕ್ಕೆ ಆಪ್ಷನ್ಸ್ ಅನ್ನ ನೋಡೋಣ. ಎ ಹೌದು, ಬಿ ಹೊಂದಿರಕ್ಕಿಲ್ಲ, ಸಿ ಇಲ್ಲ, ಡಿ ಹೊಂದಬಹುದು. ಇದಕ್ಕೆ ಸರಿಯಾದ ಉತ್ತರ ಎ ಹೌದು. ಅದೇ ರೀತಿಯಾಗಿ 23ನೇ ಕ್ವಶನ್ ಅನ್ನು ನೋಡೋಣ. ಈ ಅಧಿನಿಯಮದ ಕಲಮು 14 ಏನು ಹೇಳುತ್ತದೆ? ಇದಕ್ಕೆ ಆಪ್ಷನ್ ಅನ್ನು ನೋಡೋಣ. ಈ ಅಧಿನಿಯಮದ ಕಲಮು 14 ಏನ್ ಹೇಳ್ತದ ಅಂತಂದ್ರೆ, ಸ್ವತ್ತು ಹಸ್ತಾಂತರಣ ಅಧಿನಿಯಮದ ಕಲಮು 14 ಏನ್ ಹೇಳ್ತದ ಅಂತ ಹೇಳಿ ಕ್ವಶನ್ಸ್. ಇದಕ್ಕೆ ಆಪ್ಷನ್ಸ್ ಅನ್ನು ನೋಡೋಣ. ಎ ಹಸ್ತಾಂತರಣ ಸಿದ್ಧಾಂತ, ಬಿ ಅಜಾತ ವ್ಯಕ್ತಿಗಳ ಸಿದ್ಧಾಂತ, ಸಿ ಶಾಶ್ವತತೆಯ ವಿರುದ್ಧ ನಿಯಮ, ಡಿ ಮೇಲ್ನವು ಎಲ್ಲವು. ಇದಕ್ಕೆ ಸರಿಯಾದ ಉತ್ತರ ಸಿ ಶಾಶ್ವತತೆಯ ವಿರುದ್ಧ ನಿಯಮ ಅಂತ ಹೇಳಿ. ಅದೇ ರೀತಿಯಾಗಿ 24ನೇ ಕ್ವಶನ್ ಅನ್ನು ನೋಡೋಣ. ಒಬ್ಬ ಅಲ್ಪ ವಯಸ್ಕನು ಆತನು ಪೂರ್ಣ ವಯಸ್ಕನಾದರೆ ಒಂದು ಸ್ವತ್ತಿನ ಹಸ್ತಾಂತರವು ಕಾನೂನುಬದ್ಧವಾಗಿದೆಯೇ ವಾಗುತ್ತದೆ? ಅಂದ್ರೆ ಒಬ್ಬ ಅಲ್ಪ ವಯಸ್ಕನಾದ ನಂತರ ಹಸ್ತಾಂತರ ಮಾಡಿದ್ರೆ ಅದು ಕಾನೂನುಬದ್ಧ ಆಗ್ತದ ಅಂತ ಹೇಳಿ ಪ್ರಶ್ನೆ ಇದೆ. ಇದಕ್ಕೆ ಎ ನೋಡೋಣ, ಆಪ್ಷನ್ಸ್ ಅನ್ನು ನೋಡೋಣ. ಎ ಸರಿ, ಬಿ ಶೂನ್ಯವಾಗುತ್ತದೆ, ಸಿ ತಪ್ಪು, ಡಿ ಮೇಲ್ನವುಗಳಲ್ಲಿ ಒಂದು. ಅಂದ್ರೆ ವಯಸ್ಕನಾದ ನಂತರ ಹಸ್ತಾಂತರಿಸಬಹುದು ಅಂತೇಳಿ ಎ ಆಪ್ಷನ್ ಸರಿ.
ಅದೇ ರೀತಿಯಾಗಿ 25ನೇ ಕ್ವಶನ್ ಅನ್ನು ನೋಡೋಣ. ಶಾಶ್ವತತೆಯ ವಿರುದ್ಧ ನಿಯಮಕ್ಕೆ ಇರುವ ಅಪವಾದಗಳು ಯಾವುವು? ಆಪ್ಷನ್ಸ್ ಅನ್ನು ನೋಡೋಣ. ಎ, ಸಾರ್ವಜನಿಕ ಹಿತಕ್ಕಾಗಿ ಮಾಡಲ್ಪಟ್ಟಿರುವ ಸ್ವತ್ತಿನ ಹಸ್ತಾಂತರಣ. ಅಂತಹ ಒಂದು ಪ್ರಯೋಜನ ಧರ್ಮ, ಜ್ಞಾನ, ವಾಣಿಜ್ಯ, ಆರೋಗ್ಯ, ಸುರಕ್ಷತೆ ಅಥವಾ ಮಾನವತೆಗೆ ಪ್ರಯೋಜನಕಾರಿಯಾಗುವ ಇತರೆ ಯಾವುದಾದರೊಂದು ಉದ್ದೇಶ ಇತ್ಯಾದಿಗಳ ಪ್ರವರ್ಧನೆಗಾಗಿ ಮಾಡಲ್ಪಟ್ಟಿರಬೇಕು. ಅದೇ ರೀತಿಯಾಗಿ ಬಿ, ಭಾರತೀಯ ಕಾನೂನಿನ ಪ್ರಕಾರ ಮಾಡಲ್ಪಡುವುದು. ಸಿ, ವೈಯಕ್ತಿಕ ಒಪ್ಪಂದಗಳು, ಸ್ವತ್ತಿನಲ್ಲಿ ಯಾವುದೇ ರೀತಿಯ ಹಿತ ಸಂಬಂಧವನ್ನ ನಿರ್ಮಿಸಿದಂತಹ ಒಪ್ಪಂದಗಳು. ಅದೇ ರೀತಿಯಾಗಿ ಡಿ ಆಪ್ಷನ್ಸ್ ಮೇಲಿನವುಗಳಲ್ಲಿ ಎ ಮತ್ತು ಬಿ ಎರಡು. ಇದಕ್ಕೆ ಸರಿಯಾದ ಉತ್ತರ ಡಿ, ಮೇಲಿನವುಗಳಲ್ಲಿ ಎ ಮತ್ತು ಬಿ ಎರಡು. ಅಂದ್ರೆ ಶಾಶ್ವತತೆಯ ವಿರುದ್ಧ ನಿಯಮಕ್ಕೆ ಇರುವ ಅಪವಾದಗಳು ಅಂತಂದ್ರೆ, ಒಂದು ಸ್ವತ್ತನ್ನ ಶಾಶ್ವತತೆಯ ವಿರುದ್ಧ ನಿಯಮಕ್ಕೆ ಅಪವಾದ ಎ ಮತ್ತು ಬಿ ಅನ್ನ ಒಳಗೊಳ್ತದ. ಅಂದ್ರೆ ಎ ಏನ್ ಹೇಳ್ತದ ಅಂತಂದ್ರೆ, ಸಾರ್ವಜನಿಕ ಹಿತಕ್ಕಾಗಿ ಮಾಡಲ್ಪಟ್ಟಿರುವ ಸ್ವತ್ತಿನ ಹಸ್ತಾಂತರಣ ಕೂಡ, ಅಂದ್ರೆ ಸಾರ್ವಜನಿಕರಿಗೆ ಉಪಯೋಗ ಆಗಿರ್ಬೇಕು. ಅಂದ್ರೆ ಧರ್ಮಕ್ಕಾಗ್ಲಿ, ಜ್ಞಾನಕ್ಕಾಗ್ಲಿ, ಆರೋಗ್ಯಕ್ಕಾಗ್ಲಿ, ಮಾನವತೆಗೆ ಪ್ರಯೋಜನಕ್ಕಾಗ್ಲಿ ಮಾಡಿರ್ತಕ್ಕಂಥ ಹಸ್ತಾಂತರಣ ಏನಾಗತ್ತ ಅಂತಂದ್ರೆ ಶಾಶ್ವತತೆ ವಿರುದ್ಧ ನಿಯಮಕ್ಕೆ ಅಪವಾದ ಆಗ್ತದ. ಹಾಗಾದ್ರೆ ಶಾಶ್ವತತೆ ಅಂತಂದ್ರೆ ಏನು? ಶಾಶ್ವತತೆ ಅಂದ್ರೆ ಒಂದು ಸ್ವತ್ತನ್ನ ಯಾರಿಗಾದ್ರೂ ಶಾಶ್ವತವಾಗಿ ವರ್ಗಾವಣೆ ಮಾಡ್ಲಿಕ್ಕೆ ಬರೋದಿಲ್ಲ ಅಂತ ಹೇಳಿ ಹೇಳ್ತದ. ಅಂದ್ರೆ ಶಾಶ್ವತತೆ ವಿರುದ್ಧ ನಿಯಮನೇ ಅದೇ. ಹಾಗಾದ್ರೆ ನಾವು ಯಾವ ಸಂದರ್ಭದಲ್ಲಿ ಶಾಶ್ವತವಾಗಿ ನಾವು ಹಸ್ತಾಂತರ ಮಾಡಬಹುದು ಅಂತ ಹೇಳಿ ಇಲ್ಲಿ ಬರ್ತದ. ಧರ್ಮಕ್ಕಾಗಿ ಮಾಡಬಹುದು, ಸಾರ್ವಜನಿಕರಿಗೆ ಉಪಯೋಗ ಇದ್ದಾಗ ಮಾಡಬಹುದು. ಅಂದ್ರೆ ಧರ್ಮ, ಶಾಲೆ, ಜ್ಞಾನ ಇವೇನಿರ್ತಾವಲ್ಲ, ಇವುಗಳಿಗೆ ನಾವು ಹಸ್ತಾಂತರ ಮಾಡಬಹುದು. ಹಾಗಾದ್ರೆ ಶಾಶ್ವತತೆ ವಿರುದ್ಧ ನಿಯಮಕ್ಕೆ ಇದು ಕೂಡ ಒಂದು ಅಪವಾದ ಅಂತ ಹೇಳಿ ನಾವು ನೋಡ್ಬೋದು. ಇದೇ ರೀತಿಯಾಗಿ ನಾನು ಕಾನೂನಿಗೆ ಸಂಬಂಧಿಸಿದ ವಿಡಿಯೋಗಳನ್ನು ಮಾಡ್ತಾ ಇರ್ತೇನೆ. ಆದ ಕಾರಣ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಯಾರಿಗೆ ಅವಶ್ಯಕತೆ ಇದೆಯೋ ಅವ್ರಿಗೆ ಶೇರ್ ಮಾಡಿ. ಧನ್ಯವಾದಗಳು.